ಗೆಳೆತನ ಏನಂದ್ರೆ ಗೆಳೆಯನ ಅಸ್ತಿತ್ವನ ವಿಸ್ತಾರ ಮಾಡೋದು. ಗೆಳೆತನ ಏನಂದ್ರೆ ಗೆಳೆಯನಿಗೋಸ್ಕರ ತನ್ನ ಅಸ್ತಿತ್ವನೇ ಬಲಿ ಕೊಡೋದು. ಗೆಳೆತನ ಏನು ಅಂದ್ರೆ ಸುಖ ದುಃಖ ಎರಡನ್ನೂ ಗೆಳೆಯನ ಜೊತೆ ಸೇರಿಸ್ಕೊಂಡಿರೋದು.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಆಗಸ್ಟ್ ತಿಂಗಳ ಮೊದಲ ಭಾನುವಾರ ಇವತ್ತು Frienshipday, ಅಂದರೆ ಗೆಳೆತನದ ದಿನ. ನಿಮಗೆಲ್ರಿಗೂ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳನ್ನು ಹೇಳ್ತಾ ನಾನು ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಗೆಳೆತನ ಅಂದರೆ ಏನು, ಗೆಳೆತನದ ಮಹತ್ವವೇನು, ಇದನ್ನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಸಂಬಂಧವೆಂಬುದು ರಕ್ತದೊಂದಿಗೆ ಬೆಸೆಯುವುದಾದರೆ ಗೆಳೆತನವೆಂಬುದು ಮನಸ್ಸು ಬೆಸೆದ ಬಿಗಿಯಾದ ಬಂಧ. ಇದು ರಕ್ತ ಸಂಬಂಧಗಳನ್ನು ಮೀರಿದ ಒಂದು ಸಂಬಂಧವೇ ಗೆಳೆತನ. ಈ ಗೆಳೆತನದಲ್ಲಿ ಗಂಡು ಹೆಣ್ಣು, ಮೇಲು ಕೀಳು, ಜಾತಿ ಧರ್ಮ ಯಾವುದೇ ಅಂತರ ವ್ಯತ್ಯಾಸವಿಲ್ಲ. ಸ್ನೇಹ ವ್ಯಕ್ತಿಯ ವ್ಯಕ್ತಿತ್ವ ಗಡಿಯಾರದಲ್ಲಿರುವ ಸಂಖ್ಯೆಯೇ ಆಗಬೇಕು ವಿನಃ ಗಡಿಯಾರದಲ್ಲಿರುವ ಮುಳ್ಳಾಗಬಾರದು. ನಾವೊಂದು ಪುಟ್ಟ ಮಗುವಾಗಿ ಈ ಪ್ರಪಂಚದ ಅರಿವು ಮೂಡುತ್ತಿದ್ದಂತೆ ಅದು ಗೆಳೆಯರ ಹುಡುಕಾಟ ಪ್ರಾರಂಭ ಮಾಡುತ್ತೆ. ತನ್ನ ಭಾವನೆಗಳಿಗೆ, ಯೋಚನೆಗಳಿಗೆ ಸರಿಹೊಂದುವ ಮತ್ತೊಂದು ಮನಸ್ಸಿಗಾಗಿ ಹವಣಿಸುತ್ತಾ ಇರುತ್ತೆ. ಹೀಗೆ ಚಿಕ್ಕಂದಿನಿಂದಲೇ ಗೆಳೆತನದ ಅವಶ್ಯಕತೆ, ಅನಿವಾರ್ಯತೆ ಅರಿವಾಗುತ್ತೆ. ಈ ಗೆಳೆತನಕ್ಕೆ ವಯಸ್ಸಿನ ಮಿತಿ ಇಲ್ಲ. ಈ ಸ್ನೇಹ ಅನ್ನೋದು ಸಮಾನ ಮನಸ್ಕರ ನಡುವೆ ಬೆಳೆಯುವಂತಹ ಆತ್ಮೀಯತೆ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರೂ ತಮ್ಮದೇ ಒಂದು ಸ್ನೇಹ ಪ್ರಪಂಚವನ್ನು ಹೊಂದಿರುತ್ತಾರೆ. ಸ್ನೇಹದ ಭಾವದಿಂದಲೇ ಯಾವುದೋ ನೆಮ್ಮದಿಯನ್ನು ಪಡೆಯುತ್ತಾರೆ. ಅಂಥ ಸ್ನೇಹಕ್ಕೊಂದು ಹ್ಯಾಟ್ಸಪ್ ಹೇಳೋಣ ಅಲ್ವಾ? ಗೆಳೆತನ ಅಂದರೆ ಮೊದಲು ಒಂದಿಷ್ಟು ಜನರ ಒಡನಾಟ ಆಗುತ್ತೆ, ಒಂದಿಷ್ಟು ಜನರ ಪರಿಚಯ ಆಗುತ್ತೆ. ಆ ಪರಿಚಯ ನಿಧಾನವಾಗಿ ಒಂದು ಆತ್ಮೀಯತೆ ಮತ್ತು ಸಲುಗೆಗೆ ತಿರುಗಿಕೊಳ್ಳುತ್ತೆ. ಅದು ಸ್ನೇಹವಾಗಿ ಬದಲಾಗುತ್ತೆ. ನಾವು ಇದಕ್ಕೆ ಒಂದು ಒಳ್ಳೆಯ ಸಂಬಂಧವನ್ನು ಕಟ್ಟಿಕೊಂಡು ನೋಡಿದರೆ ಇದಕ್ಕೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಕಿರಿಯರು ಹಿರಿಯರೊಂದಿಗೆ ಸಹ ಸ್ನೇಹವನ್ನು ಬೆಳೆಸಬಹುದು. ಮತ್ತು ಜಾತಿ ಭೇದ ಯಾವುದೂ ಇಲ್ಲ. ಇದು ನೀವು ಒಬ್ಬ ಸ್ನೇಹಿತನ ಕೇಳ್ತೀನಿ ಅಂದರೆ, ಫ್ರೆಂಡ್ಶಿಪ್ ಆಗುತ್ತೆ ಅಂದರೆ ನೀವು ಜಾತಿ ನೋಡಿ ಫ್ರೆಂಡ್ ಮಾಡಲ್ಲ. ಮತ್ತು ಲಿಂಗ ತಾರತಮ್ಯ ಇಲ್ಲ. ಗಂಡು ಗಂಡಿನ ಜೊತೆಗೆ ಫ್ರೆಂಡ್ ಆಗ್ತಾರೆ, ಗಂಡು ಹೆಣ್ಣಿನ ಜೊತೆಗೂ ಫ್ರೆಂಡ್ ಆಗ್ತಾರೆ.
ಅದಕ್ಕೆ ಹೇಳೋದು, ಕಷ್ಟ ಸುಖ ದುಃಖಗಳಲ್ಲಿ ಫ್ರೆಂಡ್ಸು ಭಾಗಿಯಾಗ್ತಾರೆ. ಫ್ಯಾಮಿಲಿಗಿಂತ ಹೆಚ್ಚಾಗಿ, ರಕ್ತ ಸಂಬಂಧಗಳಿಗಿಂತ ಹೆಚ್ಚಾಗಿ ನಮ್ಮ ಸುಖ ದುಃಖಗಳಿಗೆ ಭಾಗಿಯಾಗುವುದು ಸ್ನೇಹಿತರೇ ಎನ್ನುವುದು 100ಕ್ಕೆ 100ರಷ್ಟು ಸತ್ಯ. ಈ ಫ್ಯಾಮಿಲಿಯವರು, ರಕ್ತ ಸಂಬಂಧಗಳು, ರಿಲೇಟಿವ್ ಏನಂತೀವಿ, ಅವರು ನಾವು ಕಷ್ಟದಲ್ಲಿದ್ದಾಗ ಆಡಿಕೊಂಡ್ರೆ, ಸ್ನೇಹಿತರು ಹಾಗಲ್ಲ, ನಮ್ಮ ನೋವಿಗೆ ಹೆಗಲಾಗ್ತಾರೆ, ನಮ್ಮ ಖುಷಿಗೆ ಒಂದಿಷ್ಟು ಸಂತೋಷದ ನಗು ಆಗ್ತಾರೆ. ಅದಕ್ಕೆ ಫ್ರೆಂಡ್ಶಿಪ್ ಅಂತ ಹೇಳ್ತೀವಿ. ನಮ್ಮ ಜೊತೆ ಕೂತ್ಕೊಂಡು ನಮ್ಮ ಕಷ್ಟಗಳನ್ನು ಆಲೈಸ್ತಾರೆ, ಅದಕ್ಕೊಂದಿಷ್ಟು ಪರಿಹಾರಗಳನ್ನು ನೀಡ್ತಾರೆ. ಇದಕ್ಕೆ ಫ್ರೆಂಡ್ಶಿಪ್ ಅಂತ ನಾವು ಒತ್ತಿ ಒತ್ತಿ ಹೇಳ್ತೀವಿ. ಗೆಳೆತನ ಮಾಡುವಾಗ ಒಂದಿಷ್ಟು ಒಳ್ಳೆಯ ಗೆಳೆತನವನ್ನೇ ಮಾಡಬೇಕು. ಯಾಕಂದರೆ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ತುಂಬ ಒಳ್ಳೆಯ ಗೆಳೆಯರನ್ನೇ ನಾವು ಆಯ್ಕೆ ಮಾಡ್ಕೊಬೇಕಾಗುತ್ತೆ. ಜನಗಳ ಪರಿಚಯವಾದ ನಂತರಕ್ಕೆ ಅದು ಸ್ನೇಹಕ್ಕೆ ತಿರುಗುತ್ತೆ. ಆ ಸ್ನೇಹಿತರನ್ನು ನಾವು ಒಳ್ಳೆ ರೀತಿಯಲ್ಲಿ ಬಳಸ್ಕೋಬೇಕು. ಯಾವುದೇ ಅವರನ್ನು ಹಣಕಾಸಿನ ವ್ಯವಹಾರಕ್ಕಾಗಲಿ ಇನ್ನೊಂದಕ್ಕಾಗಲಿ ನಾವು ಉಪಯೋಗಿಸ್ಕೊಂಡು ಆಮೇಲೆ ಅವರನ್ನು ದೂರ ಮಾಡುವುದು ತಪ್ಪಾಗುತ್ತೆ. ಅದಕ್ಕೆ ಹೇಳುವುದು a brother from another mother, ಅಂದರೆ ನನ್ನ ಒಬ್ಬ ಅಣ್ಣ ತಮ್ಮ, ಇನ್ನೊಬ್ಬ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವನು ಅವನೇ ಗೆಳೆಯ. ಈ ಗೆಳೆತನದ ರೂವಾರಿ ಇದೆಯಲ್ಲ, ಅದು ಅಷ್ಟು ತುಂಬ ಸೂಕ್ಷ್ಮವಾದದ್ದು ಮತ್ತು ಅಮೂಲ್ಯವಾದದ್ದು. ಸಂಬಂಧವೆಂಬುದು ರಕ್ತದಿಂದ ಬೆಸೆದುದಾದರೆ ಗೆಳೆತನವೆಂಬುದು ಮನಸ್ಸು ಬೆಸೆದ ಬಿಗಿಯಾದ ಬಂಧ. ಅರಮನೆ ಕಟ್ಟುವಂಥ ಸಿರಿತನ ಇಲ್ಲದಿದ್ದರೂ ಕಣ್ಣೀರು ಒರೆಸುವಂಥ ಗೆಳೆತನವು ಬೇಕು. ಗೆಳೆತನ ಅಂದ ಕೂಡಲೇ ನಮಗೆ ತುಂಬ ನೆನಪಾಗೋದು ಶ್ರೀಕೃಷ್ಣ ಪರಮಾತ್ಮ ಮತ್ತು ಕುಚೇಲರ ಸ್ನೇಹ. ಈ ಕಥೆನ ನೀವೆಲ್ಲರೂ ಕೇಳಿರ್ತೀರ. ಒಮ್ಮೆ ಸ್ನೇಹಿತರು, ತುಂಬ ಬಾಲ್ಯದ ಸ್ನೇಹಿತರು ಕೃಷ್ಣ ಮತ್ತು ಕುಚೇಲ, ಆದರೆ ಬೇರೆ ಬೇರೆ ಇದ್ದಾಗ ಒಂದಿನ ಕುಚೇಲನ ಹೆಂಡತಿ ಹೇಳ್ತಾಳೆ, ಕೃಷ್ಣನ ಹತ್ರನ ನೀವು ನಿಮ್ಮ ಕಷ್ಟಗಳನ್ನು ಹೇಳಿ, ತುಂಬ ಬಡತನ, ಬಡ ಬ್ರಾಹ್ಮಣ ಆಗಿರ್ತಾನೆ, ಬಡತನನ್ನು ಕೃಷ್ಣನ ಹತ್ರ ಹೇಳ್ಕೊಳ್ಳಿ ಅಂತ ಹೇಳ್ತಾಳೆ. ಆದರೆ ಅವನು ಹೇಳಲ್ಲ. ಕೃಷ್ಣ ಅವರ ಮನೆಗೆ ಬಂದು ಆತಿಥ್ಯವನ್ನು ಸ್ವೀಕರಿಸ್ತಾನೆ. ಮುಪ್ಪಿಡಿ ಅವಲಕ್ಕಿ ಅಂತ ಹೇಳ್ತೀವಿ, ಒಂದು ಹಿಡಿ ಅವಲಕ್ಕಿ ಮತ್ತು ಮೊಸರು ಕಲಸಿದ್ದನ್ನು ಕೃಷ್ಣನಿಗೆ ಕೊಡ್ತಾನೆ. ಕೃಷ್ಣ ಅದನ್ನೇ ಮೃಷ್ಟಾನ್ನ ಭೋಜನ ಅಂದ್ಕೊಂಡು, ಬಡವರ ಮನೆದಾಗಿರಲಿ ಏನೇ ಆಗಿರಲಿ, ಅದೊಂದು ತುತ್ತು ಅನ್ನ ತುಂಬ ಅಮೂಲ್ಯವಾದದ್ದು. ತನ್ನ ಸ್ನೇಹಿತನ ಕೊಟ್ಟಿರುವ ಆ ಮುಪ್ಪಿಡಿ ಅವಲಕ್ಕಿನ ತಿಂತಾನೆ. ಹೆಂಡತಿ ಎಷ್ಟು ಸಾರಿ ಹೇಳಿದರೂ ತನ್ನ ಕಷ್ಟನ ಕೃಷ್ಣನ ಹತ್ರ ಹೇಳ್ಕೊಳ್ಳಲ್ಲ. ಇದನ್ನು ತನ್ನ ಸ್ನೇಹಿತ ಕಷ್ಟದಲ್ಲಿದ್ದ ಅಂತ ಅರಿತ ಶ್ರೀಕೃಷ್ಣ ಪರಮಾತ್ಮ ಅವನ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಅವನಿಗೆ ಧನ ಕನಕಾದಿಗಳನ್ನು ನೀಡುವಂತೆ ವರ ನೀಡಿ ಅವನನ್ನು ಚೆನ್ನಾಗಿ ನೋಡ್ಕೊತಾನೆ. ಇನ್ನು ಸ್ನೇಹಿತರ ದಿನ ವಿಷಯಕ್ಕೆ ಬಂದರೆ, ಉತ್ತರ ಅಮೆರಿಕದ ರಾಷ್ಟ್ರಗಳು 1919ರಿಂದಲೇ ಸ್ನೇಹಿತರ ದಿನವನ್ನು ಮಾಡ್ತಾ ಬಂದಿವೆ. 1958ರಲ್ಲಿ ವಿಶ್ವಸಂಸ್ಥೆ ವಿಶ್ವಕ್ಕೆ ಸ್ನೇಹಿತರ ದಿನದ ಪರಿಚಯ ಮಾಡಿತ್ತು. ಜುಲೈ 30ರ ದಿನವನ್ನು ವಿಶ್ವ ಸ್ನೇಹಿತರ ದಿನವನ್ನಾಗಿ ಘೋಷಿಸಿತ್ತು. ನಂತರ ದಕ್ಷಿಣ ಏಷ್ಯಾ ರಾಷ್ಟ್ರಗಳು ಈ ಆಚರಣೆಯನ್ನು ಸ್ವೀಕರಿಸಿದವು. ಆದರೆ ಅರ್ಜೆಂಟೈನಾ ಮತ್ತು ಬ್ರೆಜಿಲ್ಗಳು ಜುಲೈ 20ಕ್ಕೆ ಸ್ನೇಹಿತರ ದಿನಾಚರಣೆಯನ್ನು ಮಾಡ್ತಾರೆ. ಉರುಗ್ವೆ ಸೇರಿದಂತೆ ಜುಲೈ 30ರಂದು ಆಚರಿಸಿದರೆ, ಭಾರತ ಸೇರಿದಂತೆ ಇನ್ನೂ ಹಲವು ರಾಷ್ಟ್ರಗಳು ಸ್ನೇಹಿತರ ದಿನವನ್ನು ಆಗಸ್ಟ್ ತಿಂಗಳ ಮೊದಲ ಭಾನುವಾರ ಆಚರಿಸುತ್ತಾರೆ. ಈ ವರ್ಷದ ಅದೇ ಆಗಸ್ಟ್ ಮೊದಲ ವಾರ ಅಂದರೆ ಇವತ್ತು, ಈ ಭಾನುವಾರ ನಮ್ಮೆಲ್ಲರ ಫ್ರೆಂಡ್ಶಿಪ್ ದಿನ. ಸ್ನೇಹ ಸಂಬಂಧಗಳು ಒಬ್ಬರಿಂದೊಬ್ಬರು ಬೆರೆತಿರಲಿ, ಅರಿತಿರಲಿ, ಕಲಿತಿರಲಿ. ಈ ಸಂಬಂಧಗಳು, ಗೆಳೆತನದ ಸಂಬಂಧ ಇನ್ನಷ್ಟು ಗಟ್ಟಿಯಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಇನ್ನೊಂದು ಹೊಸ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರಲಿಕ್ಕಿದ್ದೀನಿ. ಇದು ನಮ್ಮ ದನಿ, ನಿಮ್ಮ ದನಿ, ಪ್ರಜಾಧ್ವನಿ. ಈ ಪ್ರಜಾಧ್ವನಿಯೊಂದಿಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೊಮ್ಮೆ ನಿಮಗೆಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ.